ಭಾಳ ಖುಷಿಯ ವಿಚಾರ. ಯಾಕಂದರೆ ಭಾಳ ಈಗ ಯಾವಾಗ ಕಾಂಗ್ರೆಸ್ ಸೇರ್ಪಡೆ ಆದಮೇಲೆ ಸಾಹೇಬರು ಎಲ್ಲೆಲ್ಲಿ ಹೋಗ್ತಾಯಿದ್ರು, ಯಾವ ಜಿಲ್ಲೆ ಹೋಗ್ತಾಯಿದ್ರು, ಯಾವ ತಾಲೂಕಿಗೆ ಹೋಗ್ತಾಯಿದ್ರು, ಅವಾಗ ಜನರು ಎಲ್ಲರೂ ಮಾತೊಳಗೆ ಒಂದೇ ಏನಂದರೆ, ಸರ್ ನೀವು ವಾಪಸ್ ಬರಬೇಕು, ನಿಮ್ಮ ಮಾತೃ ಪಕ್ಷಕ್ಕೆ ವಾಪಸ್ ಬರಬೇಕು, ನಮ್ಗೆ ಇನ್ನೂ ಹೆಚ್ಚಿನ ಶಕ್ತಿಯಿಂದ ನಾವು ಕೆಲಸ ಮಾಡ್ಬೋದು ಅಂತ ಭಾಳ ಒಂದು ಆಸೆ ಇತ್ತು. ಅದೇ ಒಂದು ಮೇರೆಗೆ ಸಾಹೇಬರು ಇವತ್ತು BJPಗೆ ಬಂದರು ಮತ್ತು ಇವತ್ತು ನಮ್ಮ ಹುಬ್ಳಿಗೂ ಬರ್ತಾಯಿದ್ದಾರೆ.
ಸರ್, ಏನಿಲ್ಲ, ಟಿಕೆಟ್ ಸಲುವಾಗಿ ಅಂತಂದು ಸಿಗ್ಲಾರ್ದ ಕಾರಣಕ್ಕೆ ಕಾಂಗ್ರೆಸ್ಗೆ ಹೋದರು, ಅಲ್ಲಿಂದ MLC ಆಗಿದ್ದರು. ದಿಢೀರಂತಾಗಿ ಅಲ್ಲಿ ಹೇಳದೆ ಬಂದಾರ ಅನ್ನೋ ಒಂದು ಕಾಂಗ್ರೆಸ್ ನಾಯಕರ ಒಂದು ಆರೋಪ ಆಗಿದೆ ಸರ್.
ಇಲ್ಲ, ಕಾಂಗ್ರೆಸ್ ನಾಯಕರಿಗೆ ಈಗ ಆಗಲೇ ಸಾಹೇಬರು ಹೇಳಿದರು, ಎಷ್ಟೋ ಕಡೆ ಮಾತಾಡಿದಾಗ DK Shivakumar ಅವರು ಕಾಲ್ ಮಾಡಿದಾಗನೂ ಅವ್ರಿಗೆ ಹೇಳಿದರು, ಇಲ್ಲ ಭಾಳ ಪ್ರೆಷರ್ ಇದೆ ಬರಲಿಕ್ಕೆ, ವಾಪಸ್ ಬರಲಿಕ್ಕೆ ನಮಗೆ ಭಾಳ ಕಡೆಯಿಂದ ಪ್ರೆಷರ್ ಇದೆ, ಸಾಮಾನ್ಯ ಕಾರ್ಯಕರ್ತರಿಂದ ಎಲ್ಲ ಜನರ ಕಡೆಯಿಂದ ಪ್ರೆಷರ್ ಐತಿ ಅಂತ ಮುಂಚಿತವಾಗಿ ಅವ್ರಿಗೂ ಗೊತ್ತಿತ್ತು.
ಇಡಿ ಅಥವಾ ಈ ಥರ ಏನು
ಅಂದರೆ ಇಡೀ IT ಹೆದರಿಕೆಗೆ ಒಳ್ಳೆ ರಿಟರ್ನ್ BJPಗೆ ಹೋಗಿದ್ದಾರೆ ಶೆಟ್ಟರು.
ಇಲ್ಲ, ಎಲ್ಲ ಊಹಾಪೋಹಗಳು, ಯಾವ ED IT ಇದೂ ಇಲ್ಲ.
ಹಾಂ,
ಸ್ವಯಂ ಪ್ರೇರಿತವಾಗಿ ಖುಷಿಯಿಂದ, ಭಾಳ ಖುಷಿಯಿಂದ, ಹೃದಯಪೂರ್ವಕವಾಗಿ ಜಗದೀಶ್ ಶೆಟ್ಟರ್ ಅವರು ಪಾರ್ಟಿಗೆ ಬಂದಿದ್ದಾರೆ.
ಕಾಂಗ್ರೆಸ್ ಇಂದ ಏನು ಅನ್ಯಾಯ ಆಗಿತ್ತು ಎಲ್ಲ?
ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ
ಅಲ್ಲ, ಸಾಹೇಬ್ರಿಗೆ ಕಾಂಗ್ರೆಸ್ಸಿಂದ ಅನ್ಯಾಯ ಎಲ್ಲ ಆಗೈತಂತ ಏನಂದಾರ? ಏನೋ ಕಾಂಗ್ರೆಸ್
ಮೋಸ ಮಾಡ್ಕೊಂಡು ಮೋಸ ಮಾಡಿ ಹೋದ್ರು ಅಂತ ಅನ್ನೋ ಒಂದು ಆರೋಪ
ಅಲ್ಲ, ಈಗ ಸುತ್ತಮುತ್ತಲೆಲ್ಲ ಕಾಂಗ್ರೆಸ್ MLA ಅವರು ಯಾರ್ಯಾರು ಗೆದ್ದಿದಾರಲ್ಲ, ಅವ್ರ ಬಾಯಿ ಮಾತಿಂದನೇ ಕೇಳಿ ಬಂದು ಅವರಾಗಲೇ ಬಂದು ಸಾಹೇಬ್ರಿಗೆ ನೀವು ಬಂದಿದ್ದರಿಂದ ಭಾಳ ಉಪಯೋಗ ಆಗಿದೆ, ಭಾಳ ಹೆಲ್ಪ್ ಆಗಿದೆ ಪಕ್ಷಕ್ಕಂತ ಅವರಾಗಲೇ ಅಂದಿದ್ದಾರೆ. ಸೊ ಅದ್ರ ಪ್ರಶ್ನೆ ಏನು ಉದ್ಭವ ಆಗಲ್ಲ.
ಸರ್. ಇವತ್ತೊಂದು ಲಿಂಗಾಯತರ ಮುಖಂಡರೆಲ್ಲ ಸೇರಿ ಒಂದು ಪ್ರೆಸ್ ಮೀಟ್ ಮಾಡಿದರು. ನಾ ಯಾವುದೇ ಕಾರಣಕ್ಕೂ ಜಗದೀಶ್ ಶೆಟ್ಟರ್ಗೆ ಸಪೋರ್ಟ್ ಮಾಡಲ್ಲ ನಮ್ಮ ಲಿಂಗಾಯತರ ಸಮುದಾಯದಿಂದ, ಅವ್ರು ಯಾವ ರೀತಿ ಅವರು ಸಿಂಗಲ್ ಆಗಿರ್ತಾರೆ ಹೇಗೆ ನೋಡ್ತೀವಿ ಅಂತಂದು ಒಂದು ಚಾಲೆಂಜ್ ಹಾಕಿದ್ದಾರೆ ಸರ್.
ಅಲ್ಲ, ಜಗದೀಶ್ ಶೆಟ್ಟರ್ ಅವರಿಗೆ ಲಿಂಗಾಯತ್ ಸಮುದಾಯ ಅಲ್ಲದೆ ಎಲ್ಲ ಸಮುದಾಯ ಎಲ್ಲ ಪಂಗಡದಿಂದ ಅವರಿಗೆ ಮುಂಚೆಯಿಂದನೂ ಒಂದು ಆಶೀರ್ವಾದ ಮತ್ತು ಸಪೋರ್ಟ್ ಇದ್ದೇ ಇದೆ. ಸೊ ಅವ್ರು ಹೇಳಿದ್ರಲ್ಲಿ ಅರ್ಥ ಇಲ್ಲ.
ಮುಂದಿನ ದಿನಮಾನಗಳಲ್ಲಿ ಲೋಕಸಭೆಗೆ ಏನಾದರೂ
ಬರೇ ಮಾನ್ಯ ಅಮಿತ್ ಶಾಜಿ ಅವ್ರ ಜೊತೆ ಮಾತುಕತೆ ನಡೆದಾಗ ಬರೇ ಪಕ್ಷದ ಸಂಘಟನೆ ಹೇಗೆ ಮಾಡಬೇಕಂತ ಅದ್ರ ಬಗ್ಗೆ ಅಷ್ಟೇ ವಿಚಾರವಾಗಿತ್ತು ಹೊರತು ಲೋಕಸಭಾ ಟಿಕೆಟ್ ಆಯಿತು ಮತ್ತು ಬೇರೆ ಅದ್ರ ಬಗ್ಗೆ ಏನೂ ಚರ್ಚೆ ಆಗಿಲ್ಲ.
ಸರ್, ಈಗ ಸದ್ಯ ಅಲ್ಲೇ ಕಾಂಗ್ರೆಸ್ದಲ್ಲಿದ್ದಾಗ MLC ಇದ್ದರು, ಈಗ ಯಾವುದೇ ಸ್ಥಾನ ಇಲ್ಲ ಈಗ ಸರ್.
ಅಲ್ಲ, ಜಗದೀಶ್ ಶೆಟ್ಟರ್ ಅವರು ಹೇಳೇ ಬಿಟ್ಟಿದ್ರು, ನನಗೆ ಹಿರಿಯರು ಕರೆದು ನಿಮಗೆ ನಾನು ಮರ್ಯಾದೆಯಿಂದ ಎಲ್ಲ ಒಂದು ಸ್ಥಾನಮಾನದಿಂದ ನೋಡ್ಕೊತೀವಿ, ನಿಮಗೆಲ್ಲ ಮರ್ಯಾದೆ ಯಾವ ಸೂಕ್ತ ಸ್ಥಾನಮಾನ ಎಲ್ಲ ನಿಮಗೆ ನೋಡ್ಕೊತೀವಿ ಅಂತ ಹೇಳಿಬಿಟ್ಟಿದ್ದಾರೆ.
ಸರ್, ಮರ್ಯಾದೆ ಸಿಗ್ಲಾರಕ್ಕೆ ಒಳ್ಳೆ ರಿಟರ್ನ್ ಕಾಂಗ್ರೆಸ್ ಹೋಗಿದ್ರು, ಈಗ ಅವ್ರಿಗೆ ಏನು ಹೇಳ್ತಾ ಇದ್ರು ಸರ್ ಈಗ ಹೈಕಮಾಂಡ್ ಅಂತಂದು?
ಅಲ್ಲ, ಅದೇ ಈಗ ಮೊನ್ನೆ ಮಾತಾಡಿದಾಗೂ ಏನು ಸಣ್ಣ ಪುಟ್ಟ ಮನಸ್ತಾಪ ಇತ್ತು, ಅದನ್ನೆಲ್ಲ ದೂರವಾಗಿ ಅದಕ್ಕೆ ಜಗದೀಶ್ ಶೆಟ್ಟರ್ ಅವರು ಮತ್ತೆ BJPಗೆ ಬಂದಿದ್ದಾರೆ.
ಏನಾದರೂ ಭೇಟಿ?
ಮತ್ತು ಇವತ್ತು ಸಹ ಸಾಕಷ್ಟು ಜಿಲ್ಲೆಗಳಿಂದ ಜನರು ಬರ್ತಾಯಿದ್ದಾರೆ, ಕಾಲ್ ಮಾಡಿ ಮಾಡಿ ಅವರೇ ಬರ್ತಾಯಿದ್ದಾರೆ. ಭಾಳ ಒಂದು ಹಬ್ಬದ ವಾತಾವರಣ ಇದೆ ಇವತ್ತು. ಯಾಕಂದರೆ ಹುಬ್ಳಿಯಲ್ಲಿ ನೀವು ಇಷ್ಟು ಜನರು ನೀವು ನೋಡಿದರೆ ಸುತ್ತಮುತ್ತಲು ಭಾಳಷ್ಟು ಜನ ಬರ್ತಾಯಿದ್ದಾರೆ, ಬೇರೆ ಜಿಲ್ಲೆಯಿಂದ ಇನ್ನೂ ಸಾಕಷ್ಟು ಜನರು ಬರ್ತಾಯಿದ್ದಾರೆ.
ಸರ್, ಏನಂದ್ರೆ BJPದಲ್ಲಿ ಈ ರಾಜ್ಯಸಭಾ ಎಲೆಕ್ಷನ್ದಲ್ಲಿ ಟಿಕೆಟ್ ಹಂಚಲಾರಕ್ಕೆ ಈ ರಾಜ್ಯದಲ್ಲಿ BJP ಒಂದು ಸೋಲನ್ನು ಅನುಭವಿಸ್ತಾರೆ. ಅದಕ್ಕಾಗಿ ಕೇಂದ್ರದಲ್ಲಿ ಅದೇ ಪರಿಣಾಮ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಏನಾದರೂ ಈ ರೀತಿ ವಾಪಸ್ ಹೋದವ್ರನ್ನ ಕರ್ಕೋತಾ ಇದ್ದಾರೆ ಅಂತಂದು.
ಅಲ್ಲ, ಈಗ ಏನಾಗಿದೆ, ಜಗದೀಶ್ ಶೆಟ್ಟರವರು ಬರೋದು ಕಾರಣ ಏನಂದರೆ, ನಮ್ಮ 2024ರಲ್ಲಿ ನರೇಂದ್ರ ಮೋದಿಜಿಯವರು ಮತ್ತೆ ಮೂರನೇ ಸತಿ ಈ ದೇಶದ ಪ್ರಧಾನಮಂತ್ರಿ ಆಗಬೇಕು, ಆ ಉದ್ದೇಶದಿಂದ ಬಂದಿದ್ದಾರೆ. ಆ ಉದ್ದೇಶಕ್ಕೆ ನಮ್ಮ ಜಗದೀಶ್ ಶೆಟ್ಟರ್ ಸಾಹೇಬರಾಯಿತು, ನಾವೆಲ್ಲರೂ ಸೇರಿ ನಮ್ಮ ಒಂದು ಅಳಿಲು ಸೇವೆ ಮಾಡಲಿಕ್ಕೆ ಅದೊಂದು ಇದು ಇಟ್ಕೊಂಡು, ಅಚಲ ನಿರ್ಧಾರ ಇಟ್ಕೊಂಡು ನಾವು ಅಷ್ಟೇ ಬಂದಿದ್ದೇವೆ. ಮತ್ತು ಎಲ್ಲರೂ ಎಷ್ಟು ಜನ ಅದಕ್ಕೆ ಶಕ್ತಿ ಕೊಡ್ತಾರೆ ಅಷ್ಟು ಜನ ಒಳ್ಳೆಯದು.
ತಮಗೇನಾರು ಲೋಕಸಭಾ ಚುನಾವಣೆಗೆ ಏನೋ ನಿಲ್ಲಿಸಿ ಟಿಕೆಟ್ ಕೇಳ್ತಾ ಇದ್ದಾರೆ ಅಂತ ಒಂದು ಮಾತು ಕೇಳಿ ಬರ್ತದೆ.
ಏನೂ ಚರ್ಚೆ ಆಗಿಲ್ಲ ಸರ್, ಅದು ಆ ರೀತಿ ಏನೂ ಚರ್ಚೆ ಆಗಿಲ್ಲ. ಯಾವುದೋ ಲೋಕಸಭೆ ಟಿಕೆಟ್ ಆಯಿತು, ಯಾವುದೇ ನಿಮಗೆ ಈ ಲೋಕಸಭಾ ಆಯಿತು, ವಿಧಾನಸಭಾ ಆಯಿತು, ಮುಂದೆ ಆ ಥರ ಏನೂ ಚರ್ಚೆ ಆಗಿಲ್ಲ. ಬರೇ ಪಕ್ಷದ ಸಂಘಟನೆ, ನರೇಂದ್ರ ಮೋದಿಜಿಯವರು ಮತ್ತೆ ನಮ್ಮ ಮೂರನೇ ಸತಿ ಪ್ರಧಾನಮಂತ್ರಿ ಆಗಬೇಕಂತ ಅದು ಒಂದೇ ಗುರಿ ಇಟ್ಕೊಂಡು ಎಲ್ಲರೂ ಕೆಲಸ ಮಾಡ್ಬೇಕಂತ ಹೇಳಿದ್ದಾರೆ.
Okay sir.
S.